ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಅಂದ್ರೆ ಕಾಸರಗೋಡಿಗೆ ಒಂದು ಶೋರೂಮ್ಗೆ ಹೋಗ್ತಾ ಇದ್ದೇನೆ. ಅಂದ್ರೆ ನಂದು ಒಂದು scooty ತಕೊಳ್ಳುವ ಅಂತ ಹೇಳಿ, ಅಂದ್ರೆ ಮತ್ತೆ ಎಲೆಕ್ಟ್ರಿಕಲ್ scooty. ಹಾಗೆ ಅದಕ್ಕೆ ಅಂದ್ರೆ ಇವ ಇನ್ಸ್ಟಾದಲ್ಲೆಲ್ಲ ರೀಲ್ಸ್ ಎಲ್ಲ ನೋಡಿದಾನೆ ನಂದು. ಹಾಗೆ ಆ ರೀಲ್ಸ್ ಎಲ್ಲ ನೋಡಿ ಕಾಸರಗೋಡಲ್ಲಿ ಶೋರೂಮ್ ಲೊಕೇಶನ್ ಅದೆಲ್ಲ ಅವನಿಗೆ ಗೊತ್ತುಂಟು. ಹಾಗೆ ನಾವೀಗ ಹೋಗಿ ಅಲ್ಲಿ ವಿಶೇಷ ನಮ್ಗೆ ಅಂತ ಅಂತ ನೋಡುವ. ಅಂದ್ರೆ ಮತ್ತೆ ಆ ಸ್ಕೂಟಿಗೆ ಲೈಸೆನ್ಸ್ ಬೇಡ, ಆಮೇಲೆ ಹೆಲ್ಮೆಟ್ ಬೇಡ ಎಲ್ಲ ಹೇಳ್ತಾರೆ. ಅದರ ಕರೆಕ್ಟ್ ಡೀಟೇಲ್ಸ್ ಎಂತ ಅಂತ ನಂಗೆ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಅಷ್ಟೇ ತಿಳಿಬೇಕಷ್ಟೇ. ಈಗ ನಾವು ಅಲ್ಲಿಗೆ ಶೋರೂಮ್ ಮುಟ್ಟಿದೆವು. ಅಂದ್ರೆ ನಮ್ಮ ಕಾಸರಗೋಡು ಅಲ್ಲಿ ಟೌನಿಗೆ ಮುಟ್ಟಬೇಡ, ಸ್ವಲ್ಪ ಈಚೆಗೆ. ಅಂದ್ರೆ ನಮ್ಮ ಮನೆಯಿಂದ ಒಂದು 6 ಕಿಲೋಮೀಟರ್ ಅಷ್ಟೇ ದೂರದಲ್ಲಿ ಇರುದು. ನೋಡಿ, ಈ ಒಂದು scooty ನೋಡಿ, 65,000. ಇದಕ್ಕೂ ಸಹ ಅದೇ ಸೇಮ್ ರೇಟ್. ಮತ್ತೆ 50,000ದ್ದು ಹಾಗೆ 50ರಿಂದ ಸ್ಟಾರ್ಟಿಂಗ್ ಪ್ರೈಸ್ ಆಗಿ ಬರ್ತದೆ. ಮತ್ತೆ ಇಲ್ಲಿ ತುಂಬಾ ಕಲೆಕ್ಷನ್ ಉಂಟು, ಇಲ್ಲಿ ಬೇಕಾದಷ್ಟು ಉಂಟು. ಕಲರ್ಸ್ ಸಹ ಹಾಗೆ ತುಂಬಾ ಉಂಟು. ಎಲ್ಲ 1 ಲಕ್ಷದ ಒಳಗೆ, 1 ಲಕ್ಷ ಆಚೆ ದಾಟುದಿಲ್ಲ ಅದು. ಮತ್ತೆ ಒಳ್ಳೆ ಪವರ್ ಉಂಟು ಅಂತ ಹೇಳ್ತಾರೆ ಅವರು. 50,000ದಲ್ಲಿ ಅಷ್ಟು ಪವರ್ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇದಕ್ಕಂದ್ರೆ ಒಂದು ಗಂಟೆಗೆ ಒಂದು ಯೂನಿಟ್, ಒಂದು ಗಂಟೆ ಅಲ್ಲ, ಒಂದು ಯೂನಿಟಿಗೆ 4 ರೂಪಾಯಿದು ಚಾರ್ಜ್ ಸಾಕು, 70 ಕಿಲೋಮೀಟರ್ ಹೋಗ್ತದೆ ಅಂತ ಹೇಳ್ತಾರೆ ಇವರು. ಹಾಗೆ ಮತ್ತೆ ಇದು 50,000ದ್ದು ನೋಡಿದಾಗ ನಾನು ಹೇಳಿದೆ, 50,000ದ್ದು ಬೇಡ, ತೆಗೆಯುವಾಗ ಸ್ವಲ್ಪ ಒಳ್ಳೆದೇ ತಕೋ, ಯಾಕಂದ್ರೆ ಸ್ವಲ್ಪ ಪವರ್ ಇದ್ರೆ ಪವರ್ ಇರ್ತದೆ ಅಂತ ಹೇಳ್ತಾರಲ್ಲ. ಹಾಗೆ 85 ರೇಂಜಿನ ಅವನಿಗೆ ಸ್ವಲ್ಪ ಖುಷಿಯಾಗಿದೆ. ಆಗ ಅದೇ ಒಂದು ಚಾಯ್ಸ್ ಮಾಡಿದ. ಅಂದ್ರೆ ನಾವು ಯಾವುದಕ್ಕೆ ಇವತ್ತು ತಕೊಳ್ಳೋದಿಲ್ಲ, ಇವತ್ತು ನೋಡುದು ಮಾತ್ರ. ನಂಗಂದ್ರೆ ಬೇರೆ ಹೊಸ ನನ್ನ ಕೆಲಸಕ್ಕಂತ ಹೋಗ್ಲಿಕ್ಕಿತ್ತು. ಅಂದ್ರೆ ಇದ್ರ ಒಂದು ಲೊಕೇಶನ್ ನೋಡಿ ಅಂತೆ, MM ಆಸ್ಟರ್ ಹಾಸ್ಪಿಟಲ್, ಕಾಸರಗೋಡಲ್ಲ, ವಿದ್ಯಾನಗರದ್ದು ಆ ಸೈಡ್ ಬರ್ತದೆ. ಕಾಸರಗೋಡು ಸ್ವಲ್ಪ ಮುಂದೆ ಉಂಟು ಮತ್ತೆ ಸಹ. ನಮ್ಮ ಮನೆಯಿಂದ ಒಂದು 5 ಕಿಲೋಮೀಟರ್ ಅಷ್ಟೇ ಈಗ. ಆದ್ರೆ ಸರಿ ಆಪೋಸಿಟ್ ಬರ್ತದೆ ಇದು ಶೋರೂಮ್. ಬೇರೆ ಕಾಸರಗೋಡಲ್ಲಿ ಬೇರೆ ಎಲ್ಲ ಉಂಟಂತೆ, ಆದ್ರೆ ಇದು ತುಂಬಾ ದೊಡ್ಡದು. ಇಲ್ಲಿ ತುಂಬಾ ಕಲೆಕ್ಷನ್ ಇಲ್ಲಿ ಉಂಟು. ಹಾಗೆ ಹಾಗೆ ಮತ್ತೆ ಇದರದೊಂದು ಪವರ್ ಅಂದ್ರೆ ಅವರು ಚಾರ್ಜರ್ ಕೊಡ್ತಾರೆ, ನಮ್ಗೆ ಮೊಬೈಲ್ ಎಲ್ಲ ಚಾರ್ಜ್ ಮಾಡುವ ಹಾಗೆ ಮಾಡ್ಲಿಕ್ಕೆ. ಅದಕ್ಕೆ ಹೆಚ್ಚೇನು ಬೇರೆ ಏನು ದೊಡ್ಡ ಇದೇನಿಲ್ಲ ಅದಕ್ಕೆ. ಹಾಗೆ ಈ ವಿಡಿಯೋ ಇಷ್ಟೇ ಇರೋದು. Bye bye.